ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ MT Gundappa ಗೌಡರು, ಸಾಗರ ತಾಲೂಕು ಅಧ್ಯಕ್ಷರು ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಶ್ರೀ MT Gundappa ಗೌಡರು, ಸಾಗರ ತಾಲೂಕು ಅಧ್ಯಕ್ಷರು.
ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಸುಬ್ರಾ ವೀರಗೌಡ ಕೊರಿಕಟ್ಟು, ಅಧ್ಯಕ್ಷರು, ಸಿದ್ದಾಪುರ ತಾಲೂಕಾ ಕರೆ ಒಕ್ಕಲಿಗರ ಸಂಘ, ಇವರಿಗೂ ಕೂಡ ಸಮಸ್ತ ಕರೆ ಒಕ್ಕಲಿಗರ ಬಾಂಧವರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ಬಾಲಕೃಷ್ಣ ರಾಮಗೌಡ ಹೊನ್ಗೋಡ್ ಮತ್ತು ಪರಮೇಶ್ವರ ರಾಮಗೌಡ ಹೆಗ್ನೂರ್ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಮಾನ್ಯ ಶಾಸಕರು, ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ ಶ್ರೀ ಭೀಮಣ್ಣ ಟಿ ನಾಯ್ಕ್ ಇವರಿಗೂ ಕೂಡ ಸಮಸ್ತ ಕರೆ ಒಕ್ಕಲಿಗರ ಬಾಂಧವರ ಪರವಾಗಿ ಹಾಗೂ ಭಕ್ತ ವೃಂದದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ಕೃಷ್ಣ ನಾರಾಯಣಗೌಡ ನರ್ಸ್ಗಲ್ ಮತ್ತು ಶ್ರೀ ಮಂಜುನಾಥ್ ಕಲ್ಲಾ ಒಕ್ಕಲಿಗ ಅರಂದೂರು ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಪ್ರೇಕ್ಷಕರ ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಬೇಕಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ ಹಾಗೂ ಖ್ಯಾತ ಚಲನಚಿತ್ರ ನಿರ್ಮಾಪಕರು ಶ್ರೀ ಉಮಾಪತಿ ಗೌಡ ಇವರಿಗೂ ಕೂಡ ಸಿದ್ದಾಪುರ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಸಂಪೂರ್ಣ ಭಕ್ತ ವೃಂದದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ಸೀತಾರಾಮ್ ಹುಲ್ಲೇಗೌಡ ಹಕ್ಲಿ ಮತ್ತು ಮೋಹನ್ ಬೀರಗೌಡ ಹಾಲೆಗದ್ದೆ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಹಾಗೂ ಕಾಮಗಾರಿ ಸಮಿತಿ ಸದಸ್ಯರು ಶ್ರೀ ಧರ್ಮೇಶ್ ಸಿರಿಬೈ ಇವರಿಗೂ ಕೂಡ ಸಿದ್ದಾಪುರ ಖರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಸಮಸ್ತ ಭಕ್ತವೃಂದದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ಶಂಕರ್ ಗೌಡ ಬಡ್ಡೆಮನೆ ಮತ್ತು ಶಂಕರ್ ಹುಲಿಗೌಡ ಬತ್ಗೇರಿ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಉಪೇಂದ್ರ ಪೈ ಸಿರ್ಸಿ ಉದ್ಯಮಿಗಳು ಇವರಿಗೂ ಕೂಡ ಸಿದ್ದಾಪುರ ಖರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಸಮಸ್ತ ಭಕ್ತವೃಂದದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ವಸಂತ ಗೌಡ ಕರ್ಜಿಗಿ ಮತ್ತು ಶ್ರೀ ವಿನಾಯಕ್ ಹುಲಿಯಗೌಡ ಉಡಳ್ಳಿ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ವಕೀಲರು ಶ್ರೀ ಕೆಟಿ ಗೌಡ ಕಾರವಾರ ಇವರಿಗೂ ಕೂಡ ಸಿದ್ದಾಪುರ ಖರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಸಮಸ್ತ ಭಕ್ತವೃಂದದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ಶ್ರೀಮತಿ ಸಾವಿತ್ರಿ ಈಶ್ವರಗೌಡ ಮತ್ತು ಶ್ರೀ ಜಾನಕಿ ಗಣಪತಿ ಗೌಡ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ MT. Gowda Kumta ಇವರಿಗೂ ಕೂಡ ಸಿದ್ದಾಪುರ ಖರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಸಮಸ್ತ ಭಕ್ತವೃಂದದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ಎಂಕು ಹುಲಿಯಗೌಡ ಮನೆನಳ್ಳಿ ಮತ್ತು ಚಂದ್ರಶೇಖರ್ ಹುಲಿಯಗೌಡ ದಿಗೋಡಿ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಹಾಗೆ ಈ ಕಾರ್ಯಕ್ರಮದ ಸಂಘಟಕರಾಗಿರುವಂತಹ ಶ್ರೀ ಮಹಾಬಲೇಶ್ವರ್ ರಾಮಗೌಡ ಮೇಲಿನ ಸರಕಳಿ, ಉದ್ಯಮಿಗಳು ಗೋವಾ, ಗೌರವಾಧ್ಯಕ್ಷರು ಸಿದ್ದಾಪುರ ತಾಲೂಕಾ ಖರೆ ಒಕ್ಕಲಿಗರ ಸಂಘ, ಇವರಿಗೂ ಕೂಡ ಸಿದ್ದಾಪುರ ಖರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಭಕ್ತ ವೃಂದದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ಶ್ರೀ ಮಂಜುನಾಥ್ ಮಾಧವಗೌಡ ತಟ್ಟಿಗುಡ್ಡೆ, ಶ್ರೀ ತಿರುಮಲ ರಾಮಗೌಡ ಸುರ್ಗಿಕೊಪ್ಪ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. Shri Shankar M Gowda, Bharati Engineering Nurse Service Hubballi, master trainer for Assam State Skill University, ಇವರಿಗೂ ಕೂಡ ಸಿದ್ದಾಪುರ ಖರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಭಕ್ತ ವೃಂದದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ರವೀಶ್ ಗೌಡ ಹುತ್ಗಲ್ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಉಮೇಶ್ ಭದ್ರಾಪುರ್, ಉಪನ್ಯಾಸಕರು ಸೊರಬ, ಇವರಿಗೂ ಕೂಡ ಸಿದ್ದಾಪುರ ಖರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ವಸಂತ ಶಂಕರಗೌಡ ಮತ್ತು ರಾಜು ಬೊಮ್ಮಗೊಂಡ ಅವರಿಗೂ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ವೆಂಕಟೇಶ್ ರಾಮದಾಸ್ ಕಾಂತು, ಸ್ಥಳದಾನಿಗಳು, ಇವರಿಗೂ ಕೂಡ ಸಮಸ್ತ ಖರೆ ಒಕ್ಕಲಿಗರ ಪರವಾಗಿ ಹಾಗೆ ಭಕ್ತ ವೃಂದದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ಯಂಕುಗೌಡ ಮನೆಯಲ್ಲಿ ಮತ್ತು ಶ್ರೀ ಕೃಷ್ಣ ನಾರಾಯಣಗೌಡ ನರ್ಸ್ಗಲ್ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಮೂಲಕ ಈ ಒಂದು ವ್ಯಕ್ತಿಗೆ ಗೌರವವನ್ನು ಸೂಚಿಸಬೇಕು. ಈ ಒಂದು ಶುಭ ಸಂದರ್ಭದಲ್ಲಿ ಇವರನ್ನ ನೆನೆಸ್ಕೊಳ್ಳದೆ ಇದ್ರೆ ಅದು ತಪ್ಪಾಗುತ್ತೆ.
ಆನಂದ್ ಗೌಡ ವಕೀಲರು ಇವರಿಗೂ ಕೂಡ ಸಿದ್ದಾಪುರ ಕರೆ ಒಕ್ಕಲಿಗರ ಪರವಾಗಿ ಹಾಗೂ ಭಕ್ತ ವೃಂದದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ಪರಮೇಶ್ವರ್ ರಾಮಗೌಡ ಹೆಗ್ನೂರ್ ಮತ್ತು ರವೀಶ್ ಡಿ ಗೌಡ ಹುತ್ಗಾರ್ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಸ್.ಎನ್. ಗೌಡ ಒಕ್ಕಲಕೊಪ್ಪ ಸಾಮಾಜಿಕ ಕಾರ್ಯಕರ್ತರು ಇವರಿಗೂ ಕೂಡ ಸಿದ್ದಾಪುರ ಕರೆ ಒಕ್ಕಲಿಗರ ಸಂಘದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರಿಗೆ ವಾಮನ್ ಟಿ ಗೌಡ ಮತ್ತು ಶಂಕರ್ ಹುಲಿಯಗೌಡ ಬತ್ಗೆರೆ ಇವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅಮ್ಮು ಡಿ ಗೌಡ ಉಡಳ್ಳಿ, ಉಪಾಧ್ಯಕ್ಷರು, ಸಿದ್ದಾಪುರ ಕರೆ ಒಕ್ಕಲಿಗರ ಸಂಘ, ಇವರಿಗೂ ಕೂಡ ಸಿದ್ದಾಪುರ.